ತೊಂಬತ್ಮೂರು ವಸಂತಗಳನ್ನು ಕಂಡಿರುವಂಥ ಬೃಹತ್ತಾದ, ಇಡೀ ದೇಶದಲ್ಲೇ ಬೃಹತ್ತಾದ ಸಂಘಟನೆ ಯಾವ್ದಾರು ಇದ್ದರೆ ಅದು ಕೆ ಯು ಡಬ್ಲ್ಯೂ ಜೆ. ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲೂ ಕೂಡ ಘಟಕಗಳನ್ನು ಹೊಂದಿರುವಂಥ, ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಕ್ರಿಯಾಶೀಲ ಸದಸ್ಯರನ್ನು ಹೊಂದಿರುವಂಥ ಬೃಹತ್ತಾದ ಸಂಘಟನೆ ಇದು. ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥ ಪತ್ರಕರ್ತರು ಅವರಿಗೆ ಯಾವುದೇ ಸರ್ಕಾರಿ ಸೌಲಭ್ಯ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಬಸ್ ಪಾಸ್ ಯೋಜನೆಯನ್ನು ಒಂದು ಅಗ್ರೆಸಿವ್ ಆಗಿ ತಗೊಂಡ್ವಿ. ದಾವಣಗೆರೆಯಲ್ಲಿ ನಡೆದ ಸಮ್ಮೇಳನದಲ್ಲಿ ನಾವು ಒಂದು ಸಾಲಿನ ನಿರ್ಣಯವನ್ನು, ಹಕ್ಕೊತ್ತಾಯವನ್ನು ಸಿ ಎಂ ಮುಂದೆ ಮಂಡಿಸಿದ್ವಿ. ಈ ಬಾರಿ ಆದರೂ ನೀವು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸನ್ನು ಘೋಷಣೆ ಮಾಡಬೇಕು, ಜೊತೆಗೆ ಅದನ್ನು ಇಲ್ಲೇ ಘೋಷಣೆ ಮಾಡಬೇಕು, ಬಜೆಟಲ್ಲೂ ಅನೌನ್ಸ್ ಮಾಡಬೇಕು. ಇದು ನಾವು ನಿಮಗೆ ಸಲ್ಲಿಸುತ್ತಾ ಇರುವಂಥ ಅಂತಿಮ ಬೇಡಿಕೆ, ಮತ್ತೆ ಈ ಬಗ್ಗೆ ಅರ್ಜಿಯನ್ನು ನೀಡೋದು ಬರೋದಿಲ್ಲ ಅಂತೇಳಿ ಹೇಳಿದ್ವಿ. ಅದೇ ಸಮ್ಮೇಳನದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಹಕ್ಕೊತ್ತಾಯಕ್ಕೆ ಮಾನ್ಯವನ್ನು ಮಾಡಿ ಕೂಡಲೇ ಅವರು ಆ ಸಭೆಯಲ್ಲೇ ಘೋಷಣೆ ಮಾಡಿದರು. ಭಾಳ ವರ್ಷಗಳಿಂದ ನೀವು ಕೇಳಿದಿರಿ, ಈ ಶಿವಾನಂದ ತಗಡೂರು ನಾನು ಬಿಡೋದಿಲ್ಲ, ಮತ್ತೆ ಮತ್ತೆ ಒತ್ತಾಯ ಮಾಡ್ತಾ ಇರ್ತಾರೆ ಅಂತೇಳಿ ಹೇಳಿ ಅದೇ ಸಭೆಯಲ್ಲಿ ಒತ್ತಾಯ ಮಾಡಿ ಅವರು ನಂತರ ಈ ಮುಂದೆ ಬರುವ ಬಜೆಟ್ನಲ್ಲಿ ನಾನು ಅದನ್ನು ಘೋಷಣೆ ಮಾಡ್ತೀನಿ ಅಂತೇಳಿ ಅಲ್ಲಿ ಸಭೆಯಲ್ಲಿ ಆ ಸಮ್ಮೇಳನದಲ್ಲಿ ಮಾತನ್ನು ಕೊಟ್ಟರು.
ಈಗ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಜರ್ನಲಿಸ್ಟ್ಗಳಿಗೆಲ್ಲ ಬಸ್ ಪಾಸ್ ಬೇಕು ಅಂತ ಈ ಶಿವಾನಂದ ಯಾವಾಗಲೂ ನನಗೆ ಹಿಡೀತಿದ್ದ. ಆಯ್ತಪ್ಪ ಮಾಡ್ಕೋಣ ಅಂತ ಹೇಳಿ ಮಾಡ್ಕೊಟ್ಟಿದ್ದೀನಿ.
ಜುಲೈ ಒಂದನೇ ತಾರೀಕು ಅದು ಬೇಡಿಕೆ ಈಡೇರಿದಂಥ ದಿನ, ಮಾನ್ಯ ಮುಖ್ಯಮಂತ್ರಿಗಳು ಆ ಯೋಜನೆಗೆ ಚಾಲನೆಯನ್ನು ಕೊಟ್ಟಂಥ ದಿನ. ಹಾಗಾಗಿ ಇದೊಂದು ನಮ್ಮ ಪಾಲಿಗೆ, ವೃತ್ತಿ ಬಾಂಧವರಿಗೆ, ರೂರಲ್ ಜರ್ನಲಿಸ್ಟ್ಗಳಿಗೆ ಒಂದು ಸೌಲಭ್ಯ ಕೊಡಿಸಿದ್ವಲ್ಲ ಅನ್ನೋವಂಥ ಹೆಮ್ಮೆ, ಹಿಗ್ಗು ನಮಗಿದೆ.